ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮದು ನುಡಿದಂತೆ ನಡೆಯುವ ಸರ್ಕಾರ ಎಂದಿತ್ತು. ಆದರೆ ವರ್ಷದಿಂದ ಇಂದಿರಾ ಕ್ಯಾಂಟೀನ್ಗೆ ಮರುಜೀವ ನೀಡಲು ಸರ್ಕಾರ ಮರೆತಿದೆ. ಪಾಲಿಕೆಯೂ ನಿರ್ಲಕ್ಷ್ಯ ತೋರಿದೆ. ಈಗ ಹೊಸ ಮೆನುವೂ ಇಲ್ಲ, ಕ್ಯಾಂಟೀನ್ಗೆ ಕಾಯಕಲ್ಪವೂ ಇಲ್ಲ ಎನ್ನುವಂತಾಗಿದೆ.
ಇಂದಿರಾ ಕ್ಯಾಂಟೀನ್ ಸಿದ್ದರಾಮಯ್ಯ ಸರ್ಕಾರದ ಮಹತ್ವಪೂರ್ಣ ಯೋಜನೆ. ಆದರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಇಂದಿರಾ ಕ್ಯಾಂಟೀನ್ ಯೋಜನೆ ಹಳ್ಳ ಹಿಡಿದಿತ್ತು. ಆಗ ಕಾಂಗ್ರೆಸ್ ಪಕ್ಷ ಆಕ್ರೋಶ ಹೊರಹಾಕಿತ್ತು. ನಮ್ಮ ಸರ್ಕಾರ ಬಂದ್ಮೇಲೆ ಮತ್ತೆ ಇಂದಿರಾ ಕ್ಯಾಂಟೀನ್ ಆರಂಭ ಮಾಡ್ತೀವಿ ಅಂತ ಹೇಳಿಕೊಂಡಿತ್ತು. ಅದರಂತೆ ಸರ್ಕಾರ ಜಾರಿಯಾಗ್ತಿದ್ದ ಹಾಗೆ ಇಂದಿರಾ ಕ್ಯಾಂಟೀನ್ ರೀಓಪನ್ ಎಂದಿತ್ತು.
ಇಂದಿರಾ ಕ್ಯಾಂಟೀನ್ಗಳ ಬಗ್ಗೆ ಮತ್ತೆ ಪುನರಾರಂಭ ಮಾಡಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ದೀವಿ. ಎಲ್ಲ ವಾರ್ಡ್ಗಳಲ್ಲೂ ಕೂಡ ಒಂದೊಂದು ಇಂದಿರಾ ಕ್ಯಾಂಟೀನ್ಗಳನ್ನ ಪ್ರಾರಂಭ ಮಾಡಬೇಕು. ಬೆಂಗಳೂರು ನಗರದಲ್ಲಿ ಕನಿಷ್ಠ 250, 250 ಇಂದಿರಾ ಕ್ಯಾಂಟೀನ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಕ್ರಮ ತಗೋಬೇಕು ಅಂತ ಸೂಚಿಸಿದ್ದೀನಿ.
ಕಾಂಗ್ರೆಸ್ ಅಸ್ತಿತ್ವಕ್ಕೆ ಬಂದ ಮೇಲೆ ಗ್ಯಾರಂಟಿ ಕೊಟ್ಟು ಸೈ ಎನಿಸಿಕೊಂಡ ಸಿದ್ದರಾಮಯ್ಯ ಮತ್ತೆ ಇಂದಿರಾ ಕ್ಯಾಂಟೀನ್ಗೆ ಮರು ಜೀವ ಎಂದಿದ್ರು. ಗ್ಯಾರಂಟಿ ಏನೋ ಜಾರಿಯಲ್ಲಿದೆ, ಆದರೆ ಇದುವರೆಗೆ ಸಿಎಂ ಸಿದ್ದರಾಮಯ್ಯ ಕನಸಿನ ಯೋಜನೆ ಇಂದಿರಾ ಕ್ಯಾಂಟೀನ್ಗೆ ಕಾಯಕಲ್ಪ ಸಿಕ್ಕಿಲ್ಲ.
ಗೌರ್ಮೆಂಟಿಂದ ಅಪ್ರೂವಲ್ ಆಗಿ 51 ಬಂದಿದೆ. ಅದಕ್ಕೆ ನಾವು ಎರಡು ಈಗಾಗಲೇ ಅಲ್ಲಿ ಏರ್ಪೋರ್ಟಲ್ಲಿ ಮಾಡಿದ್ದು ಮೈನಸ್ ಮಾಡಿದರೆ 41 ಮಾಡಬೇಕು. ನನಗೆ ಎಲ್ಲ ಝೋನಿಂದ ಲಿಸ್ಟ್ ಬಂದಿದ್ದು ಹೆಚ್ಚುವರಿ ಜಾಗ ಗುರುತು ಮಾಡಿಕೊಂಡಿದ್ದಾರೆ ಬರೀ 20, 21. ಆದರೂ ಸಹ ನಾನು ಅದಕ್ಕಾಗಿ ಕಾಯ್ತಾ ಇಲ್ಲ. ಈಗ 49 ಬೇರೆ ಬೇರೆ ಝೋನ್ಗೆ ನಾವು ಈಗಾಗಲೇ 225 ಪ್ರತಿ ಝೋನ್ಗೆ ಒಂದು ಇರಬೇಕು ಅಂತ ಲೆಕ್ಕದಲ್ಲಿ ಯಾವ್ಯಾವ ಝೋನ್ನಲ್ಲಿ ಎಷ್ಟು ಕೊರತೆ ಇದೆ ಅದಕ್ಕಾಗಿ ಟೆಂಡರ್ ಬೇಗನೆ ಈ ನೆಕ್ಸ್ಟ್ ವಾರ ಮಾಡ್ತಾ ಇದ್ದೀವಿ.
224 ಇಂದಿರಾ ಕ್ಯಾಂಟೀನ್ಗೆ ಪಾಲಿಕೆ ಟೆಂಡರ್ ಕರೆದಿದೆ. ಈ ಹಿಂದೆ ಇದ್ದ 198 ಕ್ಯಾಂಟೀನ್ ಪೈಕಿ ಬಹುತೇಕ ಕಡೆ ಸಮಸ್ಯೆಗಳ ಆಗರ ಆಗಿದೆ. ದುರಸ್ತಿ ಸೇರಿದಂತೆ ಒಟ್ಟು 224 ಕ್ಯಾಂಟೀನ್ಗಳ ಸ್ಥಾಪನೆಗೆ ಸರ್ಕಾರ ಮುಂದಾಗಿತ್ತು. ಆದರೆ ವರ್ಷ ಕಳೆದರೂ ದುರಸ್ತಿಯೂ ಆಗಿಲ್ಲ, ಹೊಸ ಕ್ಯಾಂಟೀನ್ಗಳ ಲೋಕಾರ್ಪಣೆಯೂ ಆಗಿಲ್ಲ.
ಬಡವರಿಗೆ, ಫ್ಯಾಕ್ಟ್ರಿ ಹೋಗೋರಿಗೆ ಬೆಳಗ್ಗೆ ಯಾಕಂತಂದರೆ ಪರವಾಗಿಲ್ಲ, ಸ್ವಲ್ಪ ಕ್ವಾಲಿಟಿ ಸ್ವಲ್ಪ ಇದಿದೆ. ಅಂದರೆ ಅಷ್ಟೊಂದು ಈಗ ಈ 5 ರೂಪಾಯಿದಲ್ಲಿ ಅಂತಂದಾಗ ಮತ್ತು ಅಷ್ಟೊಂದು ಕ್ವಾಲಿಟಿ ಯಾವುದು ಅದ್ರ ತಕ್ಕ ಅವರು ಇದು ಮಾಡಿರ್ತಾರೆ. ಇನ್ನು ಸ್ವಲ್ಪ ಚೆನ್ನಾಗಿದ್ದರೂ ಒಳ್ಳೆಯದು.
ಪಾಲಿಕೆ ಹೇಳಿದ ಪ್ರಕಾರ ಇಷ್ಟೊತ್ತಿಗೆಲ್ಲ ಇಂದಿರಾ ಕ್ಯಾಂಟೀನ್ ಮೆನು ಬದಲಾವಣೆ ಆಗಬೇಕಿತ್ತು. ಸರ್ಕಾರಕ್ಕೆ ಪ್ರಸ್ತಾವನೆಯೂ ಸಲ್ಲಿಕೆಯಾಗಿತ್ತು. ಆದರೆ ಇದುವರೆಗೆ ಕಾರ್ಯರೂಪಕ್ಕೆ ತರಲು ಸಾಧ್ಯವಾಗಿಲ್ಲ.
ಇಂದಿರಾ ಕ್ಯಾಂಟೀನ್ನಲ್ಲಿ ಹೊಸ ಮೆನು ಪರಿಚಯ ಮಾಡ್ತೀನಿ ಅಂತ ಬಿಬಿಎಂಪಿ ಅಧಿಕಾರಿಗಳು ಮತ್ತೆ ಸರ್ಕಾರ ಹೇಳಿತ್ತು. ಆದರೆ ವರ್ಷ ಒಂದು ಕಳೆದರೂ ಇನ್ನೂ ಕೂಡ ಹೊಸ ಮೆನು ಜಾರಿಯಾಗಿಲ್ಲ. ಆದಷ್ಟು ಬೇಗ ಹೊಸ ಮೆನು ಜಾರಿ ಮಾಡಿದ್ರೆ ನಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ಸಾರ್ವಜನಿಕರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಅಶೋಕ್ ಮುಲ್ಕಿ, News8.